ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಜಗತ್ತಿಗೆ ಹೆಸರಾದ ರಾಧಾಕೃಷ್ಣರ ಪ್ರೀತಿ ವಿರಹದಲ್ಲಿ ಕೊನೆಯಾಗಿದ್ದು ಏಕೆ ಎನ್ನುವುದರ ಬಗ್ಗೆ ನೋಡೋಣ. ಪುರಾತನ ಹಿಂದೂ ಧರ್ಮಗಳಲ್ಲಿ ರಾಧಾಕೃಷ್ಣರನ್ನು ಪ್ರೇಮಿಗಳು ಎಂದೇ ಕರೆಯಲಾಗುತ್ತದೆ. ಇಂದಿಗೂ ಇವರಿಬ್ಬರು ಎಲ್ಲರಿಗೂ ನೆನಪಾಗುವುದು ಪ್ರೇಮಿಗಳಾಗಿಯೇ. ಅವರ ಪ್ರೀತಿ, ನಿಸ್ವಾರ್ಥ ಮಧುರ ಸಂಬಂಧ ಇವೆಲ್ಲವನ್ನು ಹೊಗಳಲಾಗುತ್ತದೆ. ಅದಾಗೆ ಕೊನೆಯಲ್ಲಿ ಶ್ರೀಕೃಷ್ಣ ವಿರಹಿಯಾಗುತ್ತಾನೆ. ರಾಧೆ ಸಿಗುವುದೇ ಇಲ್ಲ. ಆದರೆ ಅನೇಕರಿಗೆ ಒಂದು ಅನುಮಾನವಿದೆ, ಕೃಷ್ಣನು ರಾಧೆಯನ್ನು ಏಕೆ ಮದುವೆಯಾಗಲಿಲ್ಲ? ಏಕೆ ಅವರು ಪ್ರತ್ಯೇಕವಾಗಿ ಮದುವೆಯಾದರು? ಭಗವಾನ್ ಕೃಷ್ಣನು ಹಲವರನ್ನು ಮದುವೆಯಾದನು, ಆದರೆ ರಾಧೆಯನ್ನು ಏಕೆ ಮದುವೆಯಾಗಲಿಲ್ಲ ಎಂಬ ಪ್ರಶ್ನೆ ಬರುತ್ತದೆ. ದುರಾಂತದಲ್ಲಿ ಇವರ ಪ್ರೇಮ ಕಥೆ ಕೊನೆಯಾಗಿದೆ. ರಾಧೆಯನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ಹೇಳಲಾಗುತ್ತದೆ. ಆದರೆ ಇದಕ್ಕೆ ಸ್ಪಷ್ಟ ಪುರಾವೆಗಳಿಲ್ಲ. ಲಕ್ಷ್ಮೀದೇವಿಯು ವೃಂದಾವನದಲ್ಲಿ ರಾಧೆಯಾಗಿಯೂ ಮತ್ತು ಮಧುರೆಯಲ್ಲಿ ರುಕ್ಮಿಣಿಯಾಗಿಯೂ ಅವತರಿಸಿದಳು ಮತ್ತು ಇಬ್ಬರೂ ಒಂದೇ ಎಂದು ಹಲವರು ನಂಬುತ್ತಾರೆ. ಕೃಷ್ಣ ತನ್ನ 8ನೇ ವರ್ಷದಲ್ಲಿ ಮೊದಲ ಬಾರಿಗೆ ರಾಧೆಯನ್ನು ನೋಡಿದನು ಎಂದು ಹೇಳಲಾಗುತ್ತದೆ. ಅಂದಿನಿಂದ ಇಬ್ಬರು ತುಂಬ ಆಪ್ತರು. ಅವರ ಪ್ರೀತಿಯನ್ನು ದೈವಿಕ ಪ್ರೀತಿ ಎಂದು ಕರೆಯಲಾಗುತ್ತದೆ. ಕಪ್ಪು ಕೃಷ್ಣನಿಗೆ ಹಾಲಿನ ನೊರೆಯಂತೆ ಮೈಬಣ್ಣದಿಂದ ಹೊಳೆಯುವ ರಾಧೆಯನ್ನು ನೋಡಿ ತುಂಬ ಸಂತೋಷವಾಗುತ್ತಿತ್ತು. ಕೃಷ್ಣ ಕೊಳಲು ನುಡಿಸಿದರೆ ರಾಧಾ ಭಾವಪರವಶಳಾಗಿದ್ದಳು. ವೇಣು ರಾಧೆಯನ್ನು ಕೃಷ್ಣನ ಹತ್ತಿರ ಕರೆತಂದಿತ್ತು. ಕೃಷ್ಣನು ರಾಧೆಯ ಸೌಂದರ್ಯಕ್ಕೆ ಮಾರು ಹೋದರೆ ರಾಧೆಯು ಕೃಷ್ಣನ ಕೊಳಲು ವಾದಕ್ಕೆ ಮಾರು ಹೋದಳು. ರಾಧೆಯ ಮನಸ್ಸು ಸದಾ ಕೃಷ್ಣನ ಬಗ್ಗೆಯೇ ಯೋಚಿಸುತ್ತಿತ್ತು. ಕೃಷ್ಣನು ರಾಧೆಯನ್ನು ತುಂಬ ಪ್ರೀತಿಸುತ್ತಿದ್ದ. ಕಂಸನಿಂದ ಮಲ್ಲ ಯುದ್ಧಕ್ಕೆ ಆಹ್ವಾನ ಬರುತ್ತದೆ. ಆಗ ಕೃಷ್ಣ ಹೋಗಲೇಬೇಕಾಗಿ ಬಂತು. ಆದರೆ ಎಲ್ಲರೂ ಅವನನ್ನು ತಡೆಯಲು ಪ್ರಯತ್ನ ಮಾಡಿದರು. ಆದರೆ ಅವನು ಕರ್ತವ್ಯನಿಷ್ಠನಾಗಿ ಹೋಗುತ್ತಾನೆ. ಕೃಷ್ಣನು ಹೋದ ನಂತರ ರಾಧಾ ತನ್ನ ಕುಟುಂಬಕ್ಕಾಗಿ ಅಯ್ಯನ್ ಎಂಬ ವ್ಯಕ್ತಿಯನ್ನು ಮದುವೆಯಾಗುತ್ತಾಳೆ. ಆದರೂ ಆಕೆ ತನ್ನ ವೈವಾಹಿಕ ಕರ್ತವ್ಯಗಳನ್ನು ಪೂರೈಸದೆ ಕೃಷ್ಣನನ್ನು ಆರಾಧಿಸುತ್ತಿದ್ದಳು ಎಂದು ಹೇಳಲಾಗುತ್ತದೆ. ರಾಧೆಯ ಮದುವೆಯ ಸುದ್ದಿಯನ್ನು ಕೇಳಿದ ಕೃಷ್ಣನಿಗೆ ತುಂಬ ದುಃಖವಾಗುತ್ತದೆ. ರಾಧೆಯ ದಾಂಪತ್ಯ ಜೀವನ ಚೆನ್ನಾಗಿರಲಿ ಮತ್ತು ಅವಳು ಸುಖವಾಗಿರಲಿ ಎಂದು ಕೃಷ್ಣನು ಬಯಸುತ್ತಾನೆ.
ಮನದಲ್ಲಿ ಕೃಷ್ಣನನ್ನು ತುಂಬಿಕೊಂಡ ರಾಧೆ ವೈವಾಹಿಕ ಜೀವನವನ್ನು ಆನಂದಿಸಲಾರಳು. ಅವಳು ಸನ್ಯಾಸಿಯಾಗಲು ಬಯಸುತ್ತಾಳೆ. ಆಕೆಯ ಆರೋಗ್ಯ ಈಗಾಗಲೇ ಹದಗೆಟ್ಟಿರುತ್ತದೆ. ಅದನ್ನು ತಿಳಿದ ಕೃಷ್ಣ ರಾಧೆಯನ್ನು ಭೇಟಿಯಾಗಲು ಬರುತ್ತಾನೆ. ಅವಳ ಕೊನೆಯ ಕ್ಷಣಗಳು ಕೃಷ್ಣನ ಮಡಿಲಿನಲ್ಲಿ ಕಳೆಯುತ್ತದೆ. ರಾಧೆ ಕೃಷ್ಣನ ಮಡಿಲಿನಲ್ಲಿ ತನ್ನ ತಲೆಯನ್ನಿಟ್ಟು ತನಗಾಗಿ ಕೊಳಲು ನುಡಿಸಲು ಕೇಳುತ್ತಾಳೆ. ರಾಧಾ ಆ ವೇಣು ಶಬ್ದವನ್ನು ಕೇಳುತ್ತಾ ಕೊನೆಯುಸಿರೆಳೆದಳು ಎನ್ನಲಾಗುತ್ತದೆ. ರಾಧೆ ಸತ್ತಿದ್ದಾಳೆ ಎಂದು ಅರಿತ ಕೃಷ್ಣನಿಗೆ ಇನ್ನು ಕೊಳಲಿನ ಅವಶ್ಯಕತೆ ಇಲ್ಲ ಎಂದು ಎನಿಸಿ ಅದನ್ನು ಒಡೆದು ಬಿಸಾಡುತ್ತಾನೆ. ರಾಧೆಯ ಸಾವು ಅವನ ಹೃದಯವನ್ನು ಎಷ್ಟು ಛಿದ್ರಗೊಳಿಸಿದೆ ಎಂಬುದು ಅವನನ್ನು ನೋಡಿದವರಿಗೆಲ್ಲ ಅರ್ಥವಾಗುತ್ತಿತ್ತು. ಕುಟುಂಬದ ಕಾರಣಕ್ಕೆ ಅವರಿಬ್ಬರು ತಮ್ಮ ಪ್ರೀತಿಯನ್ನು ತ್ಯಾಗ ಮಾಡಿದರು ಎಂದು ಹೇಳಲಾಗುತ್ತದೆ. ರಾಧೆ, ನೀನು ನನ್ನ ಅಂಶ, ನಮ್ಮಿಬ್ಬರಿಂದ ನಿರ್ಮಲ ಪ್ರೀತಿ ಎಂದರೆ ಹೀಗಿರುತ್ತದೆ ಎಂದು ಹೇಳುತ್ತಾನೆ. ಆದರೂ ಅವನು ತುಂಬ ವಿರಾಹಿಯಾಗಿ ಬಾಳುತ್ತಾನೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.